ಮೇಲ್ಗಡೆ ಮೇಲ್ಗಡೆ ಇಡು.
ಹಾಂ, ಇಡು ಇಡು ಇಡು.
ಮೇಲ್ಗಡೆ.
ಇಟ್ಬಿಡು, ತೊಳಿಯೋಕಾಕು.
ಹಾ, ತಳ್ಳು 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 ತಳ್ಳು.
<laughs> Very good.
I bye I bye I bye I bye.
ಹ್ಞೂ, ಏನಪ್ಪ ಮಾಡೋದು ಇವಳಿಗೆ? ಥೂ, ಏನೇ ಬಂದಿರೋದು ನಿನಗೆ? ಹಾಂ, ಏನು ಮಾಡಿಟ್ಟಿದ್ದಾಳೆ ನೋಡಿ. ಥೂ, ಇಲ್ಲ ಅಂದರೆ ಇಲ್ಲಿಗೆ ಬರ್ತಾಳೆ. ಇಲ್ಲ ಎಲ್ಲ ನೋಡಿಲ್ಲಿ ಈ ಗನ್ನು ಗನ್ ತೊಗೊಂಡೋಗಿ ಸಿಂಕ್ ಹಾಕವಳೆ, ಇದನ್ನ ತೊಗೊಂಡೋಗಿ ಸಿಂಕ್ ಹಾಕಿದ್ದಾಳೆ. ಏನು ಸಿಗುತ್ತೆ ಎಲ್ಲ ತಗೊಂಡೋಗಿ ಸಿಂಕ್ ಹಾಕ್ತಾಳೆ, ಇಲ್ಲ ಡಸ್ಟ್ಬಿನ್ಗೆ ಹಾಕ್ತಾಳೆ, ಇಲ್ಲ ಅಂದರೆ ಬಂದು ಈ ಥರ ಮಣ್ಣಲ್ಲಿ ಇದು ಮಾಡ್ತಾ ಕುಂತ್ಕೊಂತಾಳೆ. ಏನಪ್ಪ ಮಾಡೋದು, ಹೆಂಗೆ ಅವಾಯ್ಡ್ ಮಾಡೋದು ಇವಳನ್ನ ಅಂತ ತಲೆ ಕೆಟ್ಟೋಗ್ಬಿಟ್ಟಿದೆ. ನಡಿ ಒಳಗಡೆ. ಓ, ಬಾಗಿಲು ತೆಗೆದ್ರೆ ಇಲ್ಲಿ ಬರ್ತಾಳೆ, ಬಾಗಿಲು ಹಚ್ಚಿದ್ರೆ ಅಲ್ಲಿ ಹೋಗ್ತಾಳೆ. ಮೂರು ಕಾಸಿನ ಮರ್ಯಾದೆ ಇಲ್ಲ ನಿಂಗೆ ನನ್ನ ಮಗನೇ. ತಳ್ತಾವಳೆ ಅವನ್ನೇ. ಅಯ್ಯೋ, ಹೀರೋ ಮಾಡ್ತಾನಲ್ಲಿ ಅಂತ ತಲೆನೇ ಅವನು. ಹೋತೀನಿ ನೋಡಿ, ಇದ್ರೊಳಗಡೆ ಎಲ್ಲ ಕಟ್ಟಿ ಕಟ್ಟಿ ಹಾಕ್ತಾಯಿದ್ದೀನಿ. ಇದನ್ನು ಮಾಡಿ ಆಲ್ಮೋಸ್ಟ್ ಒಂದು ಎರಡು ತಿಂಗಳ ಮೇಲೆ ಆಗಿದೆ. ಅಂದರೆ ನಾನು ಎಲ್ಲ ಒಂದೇ ಸತಿ ಮಾಡ್ತಾ ಇರಲಿಲ್ಲ ಇದುವರೆಗೂ. ಒಂದೊಂದು ಒಂದೊಂದು ಐದೈದು ಬಾಕ್ಸ್ ತೊಳೆದು ಬಿಡೋದು, ಹಾಕ್ಬಿಡೋದು, ಮತ್ತು ಮತ್ತೊಂದು ಐದು ಬಾಕ್ಸ್ ತೊಳ್ಕೊಳ್ಳೋದು, ಹಿಂಗೆ ಮಾಡ್ತಿದ್ದೆ. ಇವತ್ತೇ ಫಸ್ಟ್ ಯಾಕೋ ಸೆಲ್ಫೆಲ್ಲ ಕ್ಲೀನ್ ಮಾಡಬೇಕು ಮಾಡೋಣ, ಇಲ್ಲೊಂದು ಸ್ವಲ್ಪ ಇಲ್ಲಿ ಸಾಧ್ಯ ಆದರೆ ಮೇಲ್ಗಡೆ, ಮೇಲ್ಗಡೆ ಅಂತೂ ಆಗೋದಿಲ್ಲ, ಕೆಳಗಡೆನಾದರೂ ಅಟ್ಲೀಸ್ಟ್ ಕ್ಲೀನ್ ಮಾಡೋಣ ಅಂತ. ಮೇಲ್ಗಡೆ ಎಲ್ಲ ಹತ್ತಿ ಇಳಿದು ಹತ್ತಿ ಇಳಿದು ಮಕ್ಕಳಿದ್ದಾರೆ, ಬಂದು ಚೇರೆಲ್ಲ ಎಳಿತಾರೆ, ಆಗೋದಿಲ್ಲ. ಸೊ ಅಟ್ಲೀಸ್ಟ್ ಕೈಗೆಟಕಸ ಅಷ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೆಲ್ಲ ತುಂಬಿಟ್ಟಿದ್ದೀನಿ, ಇನ್ನೂ ಸ್ವಲ್ಪ ಕೆಳಗಡೆ ಇಟ್ಟಿದ್ದೀನಿ. ಇವಳು ತ ಇದಂತೂ ತಡೆಯೋಕ್ಕೆ ಆಗ್ತಾಯಿಲ್ಲಪ್ಪ. ಥೂ, ಹೆಂಗೆ ಆಡ್ತಾ ಇದ್ದಾರೆ ಅಂದರೆ ಮಲಗಿಸಿ ಕಾಲು ಗಂಟೆಗೆ ಅರ್ಧ ಗಂಟೆಗೆ ಎದ್ದು ಕುಂತವಳೆ ಇವಳು. ಇನ್ನು ಮತ್ತೆ ತಿನ್ನಿಸಿ ಮಲಗ್ಸೋಣ ಈಗ ಅವನ್ನ ಅಂದರೆ ಒಂದು ಎರಡು ಗಂಟೆ ಬೇಕು. ಹೆಂಗಾರು ಆಟ ಆಡ್ಕೊಳ್ಳಿ ಅಂತ ಅದಕ್ಕೆ ಇವಾಗ ಹಂಗೆ ಇಟ್ಕೊಂಡು ಕ್ಲೀನ್ ಮಾಡ್ತಾ ಇದ್ದೀನಿ. ಯಾಕಾದರೂ ಇವತ್ತು ಕ್ಲೀನ್ ಸ್ಟಾರ್ಟ್ ಮಾಡ್ಕೊಬಿಟ್ನೋ ಅಂತ ಅನ್ನಿಸ್ತಾ ಇದೆ. ಫ್ರಿಡ್ಜೆಲ್ಲ ಕ್ಲೀನ್ ಮಾಡೋಣ ಅಂತ ಫುಲ್ಲು ಕ್ಲೀನ್ ಮಾಡಿದೆ. ಇವರಂತೂ ಒಬ್ಬರಾದ್ಮೇಲೆ ಒಬ್ಬರು ಅಳ್ತಾನೆ ಇದ್ದಾರಪ್ಪ. ಬರಬೇಡಿ ಅಂದರೂ ಬರ್ತಾರೆ, ಬೇಡ ಅಂದರೂ ಬಿಡ್ತಾ ಇಲ್ಲ. ಸಾಕು ಸಾಕು ಅನ್ನಿಸ್ತಾ ಇದೆ ನನಗೆ, ಯಾಕಾದರೂ ಸ್ಟಾರ್ಟ್ ಮಾಡಿದ್ನೋ ಅನ್ನಿಸ್ತಾ ಇದೆ. ನೋಡಿ, ಎಲ್ಲ ತಂದು ಇಲ್ಲ ಹಾಕಿದ್ದೀನಿ. ನೋಡಿ, ಒಂದಷ್ಟು ನೈಲ್ ಪಾಲಿಶ್ ಕೊಟ್ಟು ಕೂರಿಸಿದ್ದೀನಿ. ಸದ್ಯಕ್ಕೆ ಹೆಂಗೋ ಕುಂತವಳೆ. ಹ್ಞೂ, ಆಲ್ಮೋಸ್ಟ್ ಕ್ಲೀನ್ ಆಯಿತು. ಈ ಕಡೆದು ಎಲ್ಲ ತೆಗೆದು ತೊಳೆದಿಟ್ಟಿದ್ದೀನಿ, ಒರೆಸ್ಕೊಬೇಕು ಇವಾಗ. ಹಾಂ, ಆಯ್ತಪ್ಪ, ಫ್ರಿಡ್ಜ್ ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್. ಉಜ್ಜಿ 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 ಸಾಕಾಗ್ತಿದೆಯಪ್ಪ, ಆಗ್ತಾನೇ ಇಲ್ಲ. ಲಾಸ್ಟ್ ಟೈಮ್ ಸರ್ವಿಸ್ ಅವ್ರ ಹತ್ರ ಮಾಡಿಸಿದ್ವಿ, ಬಟ್ ಅದೇನೋ ನಂಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಿರಲಿಲ್ಲ. ಹಾಂ, ಇವಾಗ ನಾನೇ ಮಾಡೋಣ ಅಂತಂದರೆ ನಿಮಗೆ ಮೊದಲು ತೋರ್ಸೋದಕ್ಕೂ ಆಗ್ತಿರ್ಲಿಲ್ಲ, ಅಷ್ಟೊಂದು ಗಲೀಜಾಗ್ಬಿಟ್ಟಿತ್ತು. ನಾನು ಪ್ರೆಗ್ನೆಂಟ್ ಇದ್ದಾಗ ಕ್ಲೀನ್ ಮಾಡಿರೋದು, ಟು ಬಿ ಫ್ರ್ಯಾಂಕು. ಯಾವ್ಯಾವ ಡಬ್ಬಿ ಖಾಲಿ ಆಗುತ್ತೆ ಅದನ್ನು ಮಾತ್ರ ಕ್ಲೀನ್ ಮಾಡ್ಕೊಳ್ಳೋದು, ಮತ್ತು ಆ ಕೆಳಗಡೆ ಒರೆಸ್ಬಿಡೋದು, ಹಂಗೆ ಇಡೋದು, ಹಿಂಗೆ ಮಾಡಿಬಿಟ್ಟಿದ್ದೆ. ಸೊ ಅದರಿಂದ ತುಂಬ ಗಲೀಜಾಗ್ಬಿಟ್ಟಿತ್ತು. ನೋಡಿ ಎಲ್ಲ ಪಾತ್ರೆಗಳು ಹೆಂಗೆ ಗುಡ್ಡೆ ಹಾಕಿದೆ. ಇವಳನ್ನ ಕಟ್ಟಾಕ್ಬಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದೆ. ಬಟ್ ನೋಡಿ ತುಂಬ ಅಳೋಕೆ ಸ್ಟಾರ್ಟ್ ಮಾಡಿಬಿಟ್ಲು. ಈ ಚೇರೆಲ್ಲ ಹಾಕಿ ಕೂರಿಸಿದ್ದೆ ನೋಡಿ, ಇಲ್ಲೊಂದಷ್ಟು ಪಾತ್ರೆಗಳು ಹಾಕಿದ್ದೀನಿ. ಓ, ಕ್ಲೀನಿಂಗ್ ಮುಗಿತಾನೇ ಇಲ್ಲ, ನನಗೆ ಭಯ ಆಗ್ತಿದೆ ಎಲ್ಲಿಂದ ಸ್ಟಾ ಎಲ್ಲಿಂದ ಸ್ಟಾರ್ಟ್ ಮಾಡಲಿ ಅಂತಲೇ ಸ್ಟಾರ್ಟ್ ಮಾಡೋದಕ್ಕೆ ತಲೆ ಕೆಟ್ಟೋಗಿತ್ತು. ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಅಯ್ಯೋ ದೇವ, ಮೇಲ್ಗಡೆ ಮಾಡೋದಕ್ಕೆ ಖಂಡಿತ ಆಗಲ್ಲ, ಇದಕ್ಕೆ ಸುಸ್ತಾಗ್ತಾ ಇದೆ. ಸೊ ಕೆಳಗಡೆ ಕೆಳಗಡೆ ಮಾಡ್ತೀನಿ, ಕಷ್ಟನೋ ಸುಖನೋ ಕೆಳಗಡೆ ಮಾಡಿಬಿಟ್ಟು ಈ ಪಾತ್ರೆಗಳಿಗೆ ಅದರದ್ದು ಧಾನ್ಯ ಕಾಳುಗಳು ಹಾಕಿಡೋ ಅಷ್ಟರಲ್ಲೇ ಆಗುತ್ತೆ, ಹತ್ತು ಗಂಟೆ ಅನಿಸುತ್ತೆ. ಅದ್ರ ಮಧ್ಯದಲ್ಲಿ ಈಗ ಇವಳಿಗೆ ರಾಗಿ ಸರಿ ಮಾಡಬೇಕು, ರಾಗು ಊಟ ಮಾಡಿಸ್ಬೇಕು, ನಮಗೇನಾದರೂ ಪ್ರಿಪೇರ್ ಮಾಡ್ಕೋಬೇಕು. ನಮಗೆ ಅನ್ನ ಸಾಂಬಾರಿದೆ, ಹಾಂ ನೋಡಬೇಕಪ್ಪ. ನನ್ನ ಮಗಳ ಅಳಿಲು ಸೇವೆ ನೋಡಿ, ಅವನಿಗೆ ಎತ್ಕೊಂಡೋಗಿಡು ಅಂದರೆ ಅವಳ ಹತ್ರ ನಾಯಿ ನರಿಗೆ ಹೇಳಿದ್ರೆ ನರಿ ತನ್ನ ಬಾಲ ಕೇಳ್ತಂತೆ. ನಮ್ಮಮ್ಮ ಇದೇ ಗಾದೆ ಹೇಳೋರು. ಏಯ್ ಮೇಲ್ಗಡೆ ಇತ್ತು ತಗೊಂಡೋಗು, ಪೇಪರ್ನ ಎತ್ಕೊಂಡು ಹೋಯ್ತವಳೆ ಇವಳೊಂದು, ಅಯ್ಯೋ ಒಂದು ಇಟ್ಕೊಂಡು ಹೋಯ್ತವಳೆ ಕರ್ಮ. ಹ್ಞೂ ಹ್ಞೂ ಎತ್ಕೊಂಡೋಗು, ಹ್ಞೂ ಎತ್ಕೊಂಡೋಗಿ ಕೊಡು. ಆಯ್ತು, ಎತ್ಕೊಂಡೋಗಿ ಹೋಗ್ಲಿ, ಎತ್ಕೊಂಡೋಗಿ ಎತ್ಕೊಂಡೋಗಿ ಕೊಡು. ಏಯ್ ನನ್ನ ಮಗನೇ, ಮುಚ್ಕೊಂಡು ಬಂದು ಎತ್ಕೊಂಡು ಹೋಗು ಬಾ. ಅವಳ ಹತ್ರ ಎತ್ಕೊಳ್ಸ್ಕೊ ಎತ್ತಿಸ್ಕೊತಾವನೆ. ಜಾಸ್ತಿ ಎತ್ಕೊಂಡು ಹೋಗು ನೀನು, ಎಲ್ಲ ಎತ್ಕೊಂಡು ಹೋಗು. ನಿಮ್ಗೆ ಹೇಳೋ ಅಷ್ಟ್ರಲ್ಲಿ ಎಲ್ಲ ಒಂದ್ಸರಿ ನಾನೇ ತಗೊಂಡೋಗಿ ಇಟ್ಬಿಟ್ಟು ಬರ್ಬೋದು. ನಿಮ್ಗೆ ಹೇಳಿ ಮಾಡಿಸ್ತೀನಲ್ಲ, ನನ್ನ ನಾನು ನೋಡ್ಕೋಬೇಕು. ತಗೊಂಡೋಗಿ ಹೋಗಲ್ಲಿ ಇಟ್ಬಿಟ್ಟು ಬನ್ನಿ ಇಬ್ರು. ಗೋ ಅಣ್ಣನ್ ಕೊಡು ಹೋಗವ. ಯಪ್ಪ, ಬೆಳಗ್ಗೆಯಿಂದ ಮಾಡ್ತಾಯಿದ್ದೀನಿ ಮಾಡ್ತಾಯಿದ್ದೀನಿ ಮುಗೀತಾನೇ ಇಲ್ಲ. ಆಲ್ರೆಡಿ ಹತ್ತು ಗಂಟೆ ಆಗೋಯಿತು ಟೈಮು, ಇನ್ನೂ ತುಂಬ್ಕೊಂಡಿಲ್ಲ. ಬಟ್ ಅಲ್ಲೆಲ್ಲ ಫುಲ್ಲು ಕ್ಲೀನ್ ಮಾಡಿದ್ದೀನಿ, ಮೇಲ್ಗಡೆ ಕಬೋರ್ಡು ಅದು ಎಲ್ಲ ಫುಲ್ಲು ಸಖತ್ತು ಜೋ ಉಜ್ಜಿ ಉಜ್ಜಿ ಕ್ಲೀನ್ ಮಾಡಿದ್ದೀನಿ.
ಮತ್ತು ಸಾಯುತ್ತವೆ. ಜೊತೆಗೆ ಉಳಿದ ಜಿರಳೆಗಳನ್ನು ಸಹ ಕೊಂದಾಗುತ್ತದೆ. ಹಿಟ್ ಆಂಟಿರೋಚ್ ಜೆಲ್ ಬರುತ್ತವೆ, ತಿನ್ನುತ್ತವೆ, ಸರ್ವನಾಶವಾಗುತ್ತವೆ.
ಸೊ ಇದು ಬಂದು ಅದರ ನೆಕ್ಸ್ಟ್ ಡೇ. ಫ್ರೈಡೇ ಜಾಸ್ತಿ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಸೊ ಕಂಪ್ಲೀಟಾಗಿ ಫ್ರೈಡೇನೇ ಈ ಥರ ಧೂಳು ಗುಡಿಸ್ಕೊಬೇಕು ಅಂದ್ಕೊಂಡಿದ್ದೆ, ಬಟ್ ಮಾಡಬೇಡ ಅಂತ ಹೇಳಿಬಿಟ್ಟು ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಕೊಂಡು ಅಡುಗೆ ಮನೆಗೆ ಶುರು ಮಾಡಿದೆ. ಅಡುಗೆ ಮನೇಲಿ ಫುಲ್ಲು ಡೀಪ್ ಕ್ಲೀನೇ ಆಗೋಯಿತು. ಅಲ್ಲಿ ಪಾತ್ರೆಗಳು, ಡಬ್ಬಿಗಳು ಎಲ್ಲ ದಿನಸಿ ಎಲ್ಲ ಹೊರಗಡೆ ತೆಗೆದು ಅದನ್ನೆಲ್ಲ ತೊಳೆದು ಒರೆಸಿ ಮಾಡೋಷ್ಟ್ರಲ್ಲಿ ನೈಟೇ ಆಗೋಯ್ತು. ಅದ್ರ ಮಧ್ಯದಲ್ಲಿ ಮಕ್ಳಿಗೆ ತಿನ್ನಿಸ್ಬೇಕು, ನನ್ಗೆ ಅಡುಗೆ ಮಾಡ್ಕೋಬೇಕು, ಅವ್ರಿಗೆ ಸ್ನಾನ ಮಾಡಿಸ್ಬೇಕು, ತೂಗಿ ಮಲಗಿಸ್ಬೇಕು. ಸೊ ಹಾಗಾಗಿ ಟೈಮೇ ಸಾಲಿಲ್ಲ ಬೇರೆ ವಿಡಿಯೋಸ್ ಮಾಡೋದಕ್ಕೆ. ಸೊ ಇದು ಬಂದ್ಬಿಟ್ಟು ಸಾಟರ್ಡೆ. ಸಾಟರ್ಡೆ ನನ್ನ ಹಸ್ಬೆಂಡಿಗೆ ರಜಾ ಇತ್ತು. ಹಾಗಾಗಿ ಮಕ್ಕಳಿಬ್ಬರನ್ನೂ ಅವ್ರಿಗೆ ಪುಟ್ಟಿನ ಆಲ್ರೆಡಿ ಇವಾಗ ಮಲಗಿಸಿದ್ದೀನಿ. ಅವಳಿಗೆ ಬೆಳಗ್ಗೆ ತಿಂಡಿ ಟಿಫನ್ ರೆಡಿ ಮಾಡಿ ತಿನ್ನಿಸಿ ಇಬ್ರಿಗೂ ಅವಳನ್ನ ಮಲಗಿಸಿ ಅವ್ರ ಅಪ್ಪನ ಜೊತೆ ಅವನು ಹೊರಗಡೆ ಹೋಗಿದ್ದಾನೆ. ಇಬ್ಬರನ್ನೂ ಹೊರಗಡೆ ಕಳಿಸಿ ನಾನು ಕ್ಲೀನ್ ಮಾಡ್ತಾಯಿದ್ದೀನಿ ನೋಡಿ. ಫುಲ್ಲು ಇಡೀ ಮನೆಯನ್ನೆಲ್ಲ ಮೇಲ್ಗಡೆ ಧೂಳು ಗುಡಿಸಿ ಎಲ್ಲ ಆದಮೇಲೆ ಇದನ್ನು ಕ್ಲೀನ್ ಮಾಡ್ತಾ ಇರೋದು. ಕ್ಲೀನ್ ಮಾಡಿ ಇದು ಕೂಡ ಸಂಜೆ ಮಾಡ್ತಾ ಇರೋದು. ಫಸ್ಟು ಬೆಳಗ್ಗೆ ಎಲ್ಲ ಧೂಳೆಲ್ಲ ಗುಡಿಸಿ ಮನೆಯೆಲ್ಲ ಕ್ಲೀನ್ ಆಯಿತು. ಮತ್ತು ವಿಂಡೋಸ್ಗಳೆಲ್ಲ ರೆಡಿ ಮಾಡಿಕೊಟ್ಟೆ, ವಿಂಡೋಸ್ಗಳೆಲ್ಲ ಕೂಡ ಕ್ಲೀನ್ ಆಯಿತು. ಆಮೇಲೆ ಇದನ್ನು ಮಾಡ್ತಾ ಇರೋದು ನಾನು ಬಂದುಬಿಟ್ಟು ನೈಟ್ ಮಾಡ್ತಾ ಇರೋದು. ಯಾಕೆಂದರೆ ಬೆಳಗ್ಗೆ ಎಲ್ಲ ಫುಲ್ಲು ಟೈಮೇ ಸಾಕಾಗಲಿಲ್ಲ. ಸಾಟರ್ಡೆ ಧೂಳು ಗುಡ್ಸೋದ್ರಲ್ಲೇ ಟೈಮ್ ಕಳೆದೋಯ್ತು. ಆಮೇಲೆ ಬೇರೆ ಬೇರೆ ಏನೇನೋ ನಾರ್ಮಲ್ ಇದ್ದೇ ಇರುತ್ತಲ್ಲ, ಅಡುಗೆ, ಊಟ, ತಿಂಡಿ, ಮ ಹಸ್ಬೆಂಡು ಮನೇಲಿದ್ದಾರೆ ಅಂತ ಏನಾದರೂ ಇದ್ದೇ ಇರುತ್ತೆ. ಸೊ ಹಾಗಾಗಿ ಅದೆಲ್ಲ ಮುಗಿಸ್ಕೊಂಡು ಎಲ್ಲ ಫುಲ್ಲು ಇಡೀ ಮನೆ ಕ್ಲೀನಾಗಿ ಒರೆಸಾದ್ಮೇಲೆ ನಾನು ಆಮೇಲೆ ಇವಾಗ ಮೇಲ್ಗಡೆ ಮಾತ್ರ ನಾನು ಒರೆಸಿರ್ಲಿಲ್ಲ ಶುಕ್ರವಾರ. ಹಾಗಾಗಿ ಸಾಟರ್ಡೆ ಬಂದುಬಿಟ್ಟು ಫುಲ್ಲು ಕ್ಲೀನ್ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲೆಲ್ಲ ಎಷ್ಟು ಗಲೀಜಾಗಿದೆ ನೋಡಿ.
ಟೈಮ್ ಬಂದು ಎಂಟು ಗಂಟೆ ಆಗಿದೆ. ಆಗಿದೆಯಾ? ಹಾಂ, ಎಂಟು ಗಂಟೆ ಆಗಿದೆ. ಎಂಟು ಗಂಟೆ ಆಗಿದೆ. ಇವಾಗ ಐಬ್ರೋಸ್ ಮಾಡಿಸ್ಕೊಳಕ್ಕೆ ಹೋಗ್ತಾ ಇದ್ದೀನಿ. ಎಲ್ಲ ಇದೇ ಥರ ನಂದು. ಈಗ ಹೋಗ್ತಾ ಇದ್ದೀನಿ ಐಬ್ರೋಸ್ ಮಾಡಿಸ್ಕೊಳ್ಳೋಣ ಅಂತ. ನಾಳೆ ಹೊರಗಡೆ ಹೋಗೋದಿದೆ. ಸೊ ಹಾಗಾಗಿ ನಾಳೆ ಹೊರಗಡೆ ಹೋಗಬೇಕು. ಸೊ ಬಂದಾದಮೇಲೆ ಒಂದು ಸ್ವಲ್ಪ ಮನೆಯಲ್ಲೇ ಫೇಸ್ ಫೇಶಿಯಲ್ ಥರ ಏನಾದರೂ ಮನೆಯಲ್ಲೇ ಸ್ಕಿನ್ ಕೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಇವಾಗಲೇ ನನ್ನ ಮುಖ ನೋಡ್ಕೊಂಡಿರಿ, ಹೆಂಗಾಗುತ್ತೆ ಚೇಂಜ್ ನೋಡೋಣ. ನಾನು ಯಾವುದೇ ಫಿಲ್ಟ್ರ್ ಯೂಸ್ ಮಾಡಿಲ್ಲ. ಸೊ ನೋಡೋಣ.
ಸೊ ಫೈನಲಿ ಎಲ್ಲ ಕೆಲಸ ಮುಗೀತಪ್ಪ. ವಿಂಡೋಸ್ಗಳೆಲ್ಲ ಕ್ಲೀನ್ ಆಯಿತು. ವಿಂಡೋಸ್ಗಳು ಈ ಕಡೆ ವಿಂಡೋಸು, ಆ ಕಡೆ ವಿಂಡೋಸು ಎಲ್ಲ ಕ್ಲೀನ್ ಮಾಡಿ ಇದೇ ತಾನೇ ಎಲ್ಲ ನೀಟ್ ಮಾಡಿ ಇದೆಲ್ಲ ಮಾಡಿಟ್ಟಿದ್ದೀನಿ. ಅಷ್ಟು ಬೇಗ ಇಬ್ಬರು ಒಂದೊಂದು ತೊಗೊಂಡು ಬಂದು ನಿಂತಿದ್ದಾರೆ. ಅಡುಗೆ ಮನೆ ಅಂತೂ ಇವಾಗ ಕ್ಲೀನ್ ಮಾಡಿದೆ. ಶೋಕೇಶ್ ಒಂದು ಕ್ಲೀನ್ ಮಾಡೋಕ್ಕಾಗಿಲ್ಲ, ಎಲ್ಲ ಒಂದೇ ಸರಿ ಮಾಡೋದಕ್ಕೆ ಹಿಂಸೆ ಅನಿಸ್ಬಿಡುತ್ತೆ ಅಂತ ಆಗಿಲ್ಲ. ಅದೊಂದು ಮಾಡಬೇಕು. ನೋಡೋಣ, ಎರಡನೇ ತಾರೀಕು, ಮೂರನೇ ತಾರೀಕು, ನಾಲ್ಕನೇ ತಾರೀಕು ಅಥವಾ ನೆಕ್ಸ್ಟ್ ಸಾಟರ್ಡೆ ಸಂಡೇನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಸೊ ತರಕಾರಿ ಬುಟ್ಟಿ ಒಂದು ಇಲ್ಲಿ ಇಟ್ಬಿಟ್ಟಿದ್ದೀನಿ. ಆ್ಯಕ್ಚುಲಿ ಇದರಲ್ಲಿ ಇಟ್ಟಿದ್ದೆ, ನೀವು ನೋಡ್ತಾ ನೋಡಿದ್ರಿ. ಅದನ್ನು ಚೇಂಜ್ ಮಾಡೋಣ ಅಂತ ಹೇಳಿ ವಾಶ್ ತೊಳೆದು ವಾಶ್ ಮಾಡಿಸಿ ಇಡ್ಸಿದ್ದೀನಿ. ಇವಾಗ ಸದ್ಯಕ್ಕೆ ಅದಕ್ಕೆ ತೊಳೆದಿದ್ನಲ್ವ, ಅದನ್ನ ಯಾಕೆ ಮತ್ತೆ ಯೂಸ್ ಮಾಡೋದು ಅಂತ ಈ ಬುಟ್ಟಿನಲ್ಲಿ ಈರುಳ್ಳಿ ಹಾಕಿಟ್ಟಿದ್ದೀನಿ ಅಷ್ಟೇ. ಈರುಳ್ಳಿ ಅದೆಲ್ಲ ಹಾಕಿಟ್ಟಿದ್ದೀನಿ. ಇಲ್ಲಿಗೆ ಇಷ್ಟು ಸ್ಪೇಸ್ ಹಿಡಿಯುವಂಥದ್ದು ಏನಾದರೂ ಒಂದು ರ್ಯಾಕ್ ತರೋಣ, ಆವಾಗ ಇಲ್ಲಿ ಇಟ್ಕೊಂಡ್ಬಿಟ್ರೆ ಇನ್ನಿಷ್ಟು ಸ್ಪೇಸ್ ಉಳಿಯುತ್ತೆ ಆರಾಮಾಗಿ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟೊತ್ತು ತನಕ ಇದೆಲ್ಲ ಫುಲ್ಲು ಕ್ಲೀನ್ ಮಾಡಿ ಹೋಗಿದ್ದೀನಿ. ಒಂದು ಲೋಟ ನೋಡಿ, ಒಂದು ಲೋಟ ಟೀ ಇಡೋದಕ್ಕೆ ಎರಡೆರಡು ಇದು ಎಲ್ಲ ನನ್ನ ಹಸ್ಬೆಂಡ್ ತೆಗೆದಿಟ್ಟಿದ್ದಾರಪ್ಪ. ಅವರು ಒಂದು ಲೋಟ ಕಾಫಿ ಇಟ್ಕೊಳ್ಳೋದಕ್ಕೆ ನೋಡಿ ಇಲ್ಲಿ ಇದಿಟ್ಟಿದ್ದಾರೆ, ಇಲ್ಲಿ ಚೆಲ್ಲಿದ್ದಾರೆ, ಹಾಲು ಎಲ್ಲ ಮಾಡಿಟ್ಟೋಗಿದ್ದಾರೆ ನೋಡಿ. ಎಲ್ಲ ಫುಲ್ಲು ಕ್ಲೀನ್ ಮಾಡಿದ್ದೀನಿ ನೋಡಿ. ಮೇಲ್ಗಡೆನೂ ಹತ್ತಿ ಎಲ್ಲ ನೆನ್ನೆ ಅಂತ ನೋಡೋಕ್ಕಾಗ್ತಿರ್ಲಿಲ್ಲ, ಅದಕ್ಕೆ ಎಲ್ಲ ಕ್ಲೀನ್ ಮಾಡಿದ್ದೀನಿ ಮೇಲ್ಗಡೆ ಇಲ್ಲಿ ಮತ್ತು ಕೆಳಗಡೆ ಅಂತೂ ಸಿಕ್ಕಾಪಟ್ಟೆ ಗಲೀಜಿತ್ತು. ಹ್ಞೂ ನೋಡಿ ಇದೆಲ್ಲ ಕ್ಲೀನ್ ಮಾಡಿದೆ. ಇಲ್ಲೂ ಫುಲ್ಲು ಗೋಡೆ ಹಿಡಿದು ಎಲ್ಲ ಕ್ಲೀನ್ ಮಾಡಿ ಹೋಗಿದ್ದೆ ನೋಡಿ. ಒಂದಷ್ಟು ಪಾತ್ರೆನ ತೊಳೆದಾಕ ಹೋಗಿದ್ದೀನಿ. ಎಷ್ಟು ಪಾತ್ರೆ ತೊಳೆದಿಟ್ಟು ಫುಲ್ಲು ಕ್ಲೀನ್ ಮಾಡಿ ಒಂದು ವಿಡಿಯೋ ತೊಗೊಂಬರೋಣ ಅಂತ ತೆಗಿಯೋಣ ಅನ್ನೋಷ್ಟರಲ್ಲಿ ಬ್ಯೂಟಿ ಪಾರ್ಲರ್ ಕ್ಲೋಸ್ ಆಗುತ್ತೆ ಅಂತ ನಿಮಗೆ ನಾನು ಹೇಳಿದ್ನಲ್ವ, ಅಷ್ಟು ಬರೋದು ಹೋಗೋಷ್ಟ್ರಲ್ಲಿ ನೋಡಿ ಇಷ್ಟೊಂದಾಗಿದೆ ಇವಾಗ. ಯಪ್ಪ ದೇವ್ರೆ, ಇವಾಗ ಮತ್ತೆ ಕ್ಲೀನ್ ಮಾಡಬೇಕು ಎಲ್ಲ. ಇನ್ನು ಬಟ್ಟೆ ಪ್ಯಾಕ್ ಆಗಿಲ್ಲ, ಬಟ್ಟೆ ಪ್ಯಾಕ್ ಮಾಡ್ಕೋಬೇಕು. ಹಾಗೆ ಇಲ್ಲಿಗೆಲ್ಲ ಹೊಸದು ಇವತ್ತು ಹಾಕಿದೆ, ಇಲ್ಲಿಗೆ ಹಾಕಿದೆ, ಇಲ್ಲಿಗೆ ಹಾಕಿದೆ. ಹಾಗೆಯೇ ಈ ರೂಮ್ಗೂ ಇದು ಇವಾಗ ತರಿಸಿದ್ದು ಹೊಸದು, ಆನ್ ಮಾಡ್ತೀನಿ. ಇದೊಂದು ಆಫರಲ್ಲಿ ಸಿಕ್ತು ನನಗೆ ಮಿಂತ್ರಾದಲ್ಲಿ, ಮಿಂತ್ರಾದಲ್ಲಿ ಆಫರಲ್ಲಿ ಸಿಕ್ತು ಅಂತ. ಎಷ್ಟು ಚೆನ್ನಾಗಿದೆ ಅಲ್ವಾ ಹಾರ್ಟ್ದು, ತುಂಬ ಇಷ್ಟ ಆಯಿತು. ಇದಕ್ಕೆ ಪಿಲ್ಲೋಗಳು ಇದೆ, ಎತ್ತಿಟ್ಬಿಟ್ಟಿದ್ದೀನಿ. ಪಿಲ್ಲೋಗೂ ಕವರ್ ಬಂದಿದೆ. ಟೂ ಹಂಡ್ರೆಡ್ ರುಪೀಸ್ ಒಳಗಡೆನೇ ಸಿಕ್ಕಿರೋದು ಇದು. ವಿತ್ ಎರಡು ಪಿಲ್ಲೋಸ್ಗೂ ಕೂಡ ಕವರ್ ಸಿಕ್ಕಿದೆ. ತುಂಬ ಇಷ್ಟ ಆಯಿತು ನನಗೆ ಇದು. ಎಲ್ಲದಕ್ಕೂ ಹಾಕಿದ್ದೀನಿ, ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಇವಾಗ ಇದಕ್ಕೆ ಬ್ಯಾಗ್ಗಳು ತೆಗೆದಿಟ್ಟಿದ್ದೀನಿ, ಬಟ್ಟೆಗಳೆಲ್ಲ ಫಿಲ್ ಮಾಡ್ಕೋಬೇಕು ನಾಳೆ ಹೊರಗಡೆ ಹೋಗೋದಕ್ಕೆ. ಎಲ್ಲಿ ಏನು ಅಂತ ನಾನು ತಿಳಿಸ್ಕೊಡ್ತೀನಿ.
ನೋಡಿ, ನಮ್ಮ ಮನೆಯವರು ಏಳು ಗಂಟೆಗೆ ಬಿಟ್ಬಿಡಬೇಕು, ಆರು ಗಂಟೆಗೆ ಇಲ್ಲಿ ಬಿಟ್ಬಿಡಬೇಕು ಮನೇನ ಅಂದರು. ನೋಡಿ ಇವಾಗ ಟೈಮು ಏಳುವರೆ ಆಗಿದೆ. ನಂಗೆ ನೈಟು ಹೆಚ್ಚು ಕಡಿಮೆ ಹನ್ನೆರಡುವರೆ, ಒಂದು ಒಂದು ಒಂದೂವರೆ ಆಯಿತು ಮಲ್ಕೊಳ್ಳೋದು.
ಉಫ್, ಕಂಪ್ಲೀಟಾಗಿ ಮತ್ತೆ ಮನೆಯೆಲ್ಲ ಸೆಟ್ ಮಾಡಿ ನೋಡಿ ಎಲ್ಲ ಮಾಡಿದ್ದೀನಿ. ಯಾಕೆಂದರೆ ಬಂದು ಸುಮ್ಮನೆ ನ್ಯೂ ಇಯರ್ಗೆ ದೇವ್ರ ಮನೆ ಒಂದು ಕ್ಲೀನ್ ಮಾಡ್ಕೋಬೇಕು. ಬಟ್ ನೋಡಿ ಆಗಲೇ ಇಲ್ಲ. ದೇವ್ರ ಮನೆ ಒಂದು ಕ್ಲೀನ್ ಮಾಡಿಕೊಂಡು ಫುಲ್ಲು ಹೂವು ಕಟ್ಕೊಂಡು ಪೂಜೆ ಮಾಡಬೇಕು. ಇದು ಇದನ್ನು ಮಾಡಿಟ್ಕೊಂಬಿಡೋಣ, ಬಂದ ತಕ್ಷಣ ಫ್ರೆಶ್ ಅಪ್ ಆಗಿಬಿಟ್ಟು ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಮನೆ ಕೆಲಸನೇ ತುಂಬ ಆಗೋಯ್ತಪ್ಪ, ಸಿಕ್ಕಾಪಟ್ಟೆ ಆಗೋಯ್ತು ನೋಡಿ. ಇವಾಗ ಹಾಕೊಳ್ಳೋದಕ್ಕೆ ಮಕ್ಕಳಿಗೆ ಒರ್ಸೋದಕ್ಕೆ ಟವಲಿಂದ ಹಿಡಿದು ಬಟ್ಟೆಯಿಂದ ಹಿಡಿದು ನನ್ನ ಹಸ್ಬೆಂಡಿಗೆ ನಂಗೆ ಎಲ್ಲರ ಬಟ್ಟೆಗಳನ್ನ ಇಲ್ಲಿ ಇಟ್ಟಿದ್ದೀನಿ. ಇಲ್ಲೆಲ್ಲ full winter wears, sweaters, socks, ಟೋಪಿ, ಜರ್ಕಿನ್ ಎಲ್ಲರದ್ದು ಹಾಕಿದ್ದೀನಿ. ಇಲ್ಲಿ ಹೋದ ತಕ್ಷಣ ಸ್ವಿಮ್ ವೇರ್ ಬೇಕಲ್ಲ ಎಲ್ರಿಗೂ, ಅದು ಹಾಕಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ಮತ್ತೆ ಡ್ರೆಸ್ ಚೇಂಜ್ ಮಾಡ್ಕೊಳಕ್ಕೆ ಅದೇ ಡ್ರೆಸ್ ಹಾಕೊಳ್ಳೋದು ಬೇಡ, ಬೇರೆ ಡ್ರೆಸ್ ಹಾಕ್ಬಿಡು ಅಂದರು, ಅದನ್ನು ಹಾಕಿದ್ದೀನಿ. ಮತ್ತು ನಾಳೆ ಬರ್ತಾ ಒಂದು ಡ್ರೆಸ್ಸು ಅಷ್ಟಿದೆ ಇದರಲ್ಲಿ. ಇಲ್ಲಿ ಬಂದುಬಿಟ್ಟು ಮಕ್ಕಳದ್ದು ಡೈಪರು ಮತ್ತು ಸಿರಪ್ಪು, ಪಾಪುಗೆ ಸ್ವಲ್ಪ ನೆಗಡಿ ಇದೆ ಅದೆಲ್ಲ ಸಿರಪ್ಪು, ಮತ್ತು ಮಗುಗೆ ತಿನ್ನಕ್ಕೆ ಹಾಕೋದಕ್ಕೆ ಚೇರ್ ಮೇಲೆ ಏನಾದರೂ, ಹಾಗೆಯೇ ಸಾಕ್ಸು, ಇನ್ನೇನಾದರೂ ನನ್ನ ಮೇಕಪ್ ಐಟಮ್ಸು, ಅವಳ ಸ್ಕಿನ್ ಕೇರ್ ಐಟಮ್ಸು ಇದೆಲ್ಲ ಒಂದು ಕಡೆ ಹಾಕ್ತಾಯಿದ್ದೀನಿ ನೋಡಿ. ಬರೀ ಒಂದು ದಿನಕ್ಕೆ ಹೋಗೋದಕ್ಕೆ ಜಾಗನೇ ಹಿಡಿಸ್ತೇ ಇಲ್ಲ, ಮೂರು ಬ್ಯಾಗ್ ತಗೋತಾ ಇದ್ದೀನಿ. ಯಪ್ಪ ದೇವ್ರೆ. ಇಲ್ಲಿ ನೋಡಿ ಇದು ಬೇರೆ ತೊಗೊಬೇಕು ನಾಳೆ ಬ್ರಷ್ ಮಾಡೋದಕ್ಕೆ ಅಂತ ಹೇಳಿ. ಇದು ಸೋಪು ಮಕ್ಕಳದು ತೊಗೋಬೇಕು ನೆಕ್ಸ್ಟು. ಅವ್ರು ಸ್ನಾನಕ್ಕೆ ಹೋಗಿದ್ದಾರೆ ಇವಾಗ. ನಮ್ಮ ರಾಘು ಸ್ನಾನಕ್ಕೆ ಹೋಗಿದ್ದಾನೆ.
ಇವಾಗ ಇದೆಲ್ಲ ಎತ್ತಾಕಬೇಕು, ಪಾಪು ಎದ್ಮೇಲೆ ಎತ್ತಾಕೋಣ ಅಂತ ಬಿಟ್ಟಿದ್ದೀನಿ. ಇಲ್ಲೂ ಅಷ್ಟೇ ವಿಂಡೋಸ್ ಎಲ್ಲ ಕ್ಲೀನ್ ಮಾಡಿಸಿದ್ದೀನಿ, ಇಲ್ಲೂ ಕ್ಲೀನ್ ಮಾಡಾಯಿತು. ಮತ್ತು ಇಲ್ಲೂ ವಿಂಡೋಸ್ ಎಲ್ಲ ಕಂಪ್ಲೀಟಾಗಿ ಕ್ಲೀನ್ ಆಯಿತು ಎಲ್ಲ. ಬಟ್ಟೆ ವಾಶಿಗೆ ಒಂದು ರೌಂಡ್ ವಾಶಿಗೆ ಹಾಕಿದ್ದೆ, ಅದನ್ನ ಒಣಗಾಕಿದ್ದೀನಿ. ಇದು ವಾಶಿಗೆ ಹಾಕ್ಬಿಟ್ಟು ಹೋಗ್ಬೇಕು ಇವಾಗ. ಸೊ ಆಲ್ಮೋಸ್ಟ್ ಕೆಲಸ ಮುಗ್ದಿದೆ. ನನ್ನ ಪ್ರಕಾರ ಒಂದು ಎಂಟೂವರೆ ಆಗುತ್ತೆ ಬಿಡೋದು ಅನಿಸುತ್ತೆ, ಯಾಕಂದರೆ ಅದಕ್ಕೂ ಮೊದಲು ಬಿಡೋಕ್ಕಾಗಲ್ಲ, ಮಗುಗೊಂಚೂರು ಸರಿಯಾಗಿ ತಿನ್ನಿಸ್ಕೊಂಡು ಹೊರಡಬೇಕು. ಹಾಗೆ ಎಂಟು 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 ಕಾಲ್ಗಾದರೂ ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ನಂದು ಆಲ್ರೆಡಿ ಸ್ನಾನ ಆಗಿದೆ, ನೋಡಬೇಕು ಎಷ್ಟೊತ್ತಾಗುತ್ತೆ ಅಂತ.